ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯಳ ತಂಗಿ ಪೂಜಾಳ ಮದುವೆಯನ್ನ ಹಾಳು ಮಾಡಲು ತಾಂಡವ್-ಶ್ರೇಷ್ಠಾ ನಾನಾ ಕಸರತ್ತು ನಡೆಸ್ತಾ ಇದ್ದಾರೆ. ಆದರೆ ಮೊದಲ ಪ್ಲಾನ್ ಟುಸ್ಸಾಗಿದೆ. ಕಿಶನ್ ಹೆಸರು ಹಾಳು ಮಾಡಬೇಕು, ಅವನನ್ನ ಕೆಟ್ಟವನೆಂದು ಬಿಂಬಿಸಬೇಕು ಎಂದು ಪ್ಲಾನ್ ಮಾಡಿದ ತಾಂಡವ್ ಶ್ರೇಷ್ಠಗೆ ಹಿನ್ನಡೆಯಾಗಿದೆ. ಕಿಶನ್ ಬಳಿ ಬೈಕ್ನಲ್ಲಿ ಡ್ರಾಪ್ ಕೇಳುವ ನೆಪದಲ್ಲಿ ಆತನ ಜೊತೆ ಅನುಚಿತವಾಗಿ ವರ್ತಿಸಿದ ಹುಡುಗಿ ಈಗ ಭಾಗ್ಯ ಕುಸುಮ ಕೈಗೆ ಸಿಕ್ಕಿದ್ದು, ಇವರಿಬ್ಬರು ಆಕೆಯನ್ನ ಸರಿಯಾಗಿ ಬೆಂಡೆತ್ತಿದ್ದಾರೆ. ಆಕೆ ಎಲ್ಲಾ ಸತ್ಯವನ್ನು ಬಾಯಿ ಬಿಟ್ಟಿದ್ದಾಳೆ. ಪೂಜಾಳನ್ನ ಮದುವೆ ಆಗುವ ಹುಡುಗ ಕಿಶನ್ ನಡತೆ ಸರಿಯಿಲ್ಲ ಎಂದು ತೋರಿಸಲು ತಾಂಡವ್-ಶ್ರೇಷ್ಠಾ ಹುಡುಗಿಯೊಬ್ಬಳನ್ನ ಚೂ ಬಿಟ್ಟಿರುತ್ತಾರೆ. ಆ ಹುಡುಗಿ ಕಿಶನ್ ಬಳಿ ಡ್ರಾಪ್ ಕೇಳುವ ನೆಪದಲ್ಲಿ ಆತನ ಬೈಕ್ ಏರ್ತಾಳೆ. ಬೈಕ್ ಏರಿದ ಬಳಿಕ ಆ ಹುಡುಗಿ ಕಿಶನ್ನನ್ನ ಅಪ್ಪಿಕೊಂಡಿದ್ದಾಳೆ. ಇದು ಕಿಶನ್ಗೆ ಇರಿಸು ಮುರಿಸು ಉಂಟು ಮಾಡುತ್ತೆ. ಈ ಘಟನೆಯನ್ನ ಭಾಗ್ಯ ಕುಸುಮ ಕೂಡ ನೋಡ್ತಾರೆ. ಆದ್ರೆ ಇದೆಲ್ಲ ಯಾರ್ದೋ ಪ್ಲಾನ್ ಎಂಬುದು ಭಾಗ್ಯ ಕಿಶನ್ಗೆ ಅರಿವಾಗಿದೆ. ಹೀಗಾಗಿ ಕಿಶನ್ ಭಾಗ್ಯ ಜೊತೆಯಾಗಿ ಆ ಹುಡುಗಿಯ ಬಗ್ಗೆ ಪತ್ತೆದಾರಿ ಕೆಲಸ ಮಾಡಿದ್ದಾರೆ. ಕಿಶನ್ ಬೈಕ್ನಲ್ಲಿ ಆಕೆ ಕೂತಾಗ ಆತನ ಜಾಕೆಟ್ನಲ್ಲಿ ತನ್ನ ವಿಸಿಟಿಂಗ್ ಕಾರ್ಡ್ ಇಟ್ಟಿರ್ತಾಳೆ. ಆ ನಂಬರ್ ಅನ್ನ ಕಿಶನ್ ಭಾಗ್ಯಕ್ಕೆ ನೀಡಿದ್ದಾನೆ. ಭಾಗ್ಯ ಸುಳ್ಳು ಹೇಳಿ ಆ ಹುಡುಗಿಯನ್ನ ಒಂದು ಲೊಕೇಶನ್ಗೆ ಬರುವುದಕ್ಕೂ ಹೇಳಿದ್ದಾಳೆ. ಇಂಥ ಕೆಲಸಕ್ಕೆ ಇನ್ನೊಬ್ಬರು ಮುಖ್ಯವಾದ ವ್ಯಕ್ತಿ ಬರಬೇಕು, ಅವರು ಬಂದರೆ ಮಾತ್ರ ಇದಕ್ಕೆ ಕಳೆ ಕಟ್ಟೋದು ಎಂದು ಪೂಜಾಳ ತಾಯಿ ಸುನಂದಾಳನ್ನ ಕೂಡ ಆ ಲೊಕೇಶನ್ಗೆ ಕರೆದುಕೊಂಡು ಬಂದಿದ್ದಾರೆ. ಲೊಕೇಶನ್ಗೆ ಬಂದು ಆ ಹುಡುಗಿ ಭಾಗ್ಯಗೆ ಫೋನ್ ಮಾಡಿದ್ದಾಳೆ. ಆ ಹುಡುಗಿ ಬರ್ತಿದ್ದಂತೆ ಕುಸುಮ ಬಂದು ಆಕೆಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಕಪಾಳಕ್ಕೆ ಎರಡು ಪೆಟ್ಟು ಬಾರಿಸಿದ್ದಾರೆ. ಬಳಿಕ ಸತ್ಯ ಬಾಯ್ಬಿಟ್ಟಿದ್ದಾಳೆ. ಇದರಲ್ಲಿ ನನ್ನದೇನು ತಪ್ಪಿಲ್ಲ, ಹೀಗೆ ಮಾಡುವಂತ ನನ್ನ ಫ್ರೆಂಡ್ ಶ್ರೇಷ್ಠ ಹೇಳಿದ್ಲು, ಅವಳು ಹೇಳಿದಂತೆ ನಾನು ಮಾಡಿದ್ದೇನೆ, ಇದನ್ನು ಅವಳಿಗಾಗಿ ಮಾಡಿದ್ದೇನೆ ಎಂದಿದ್ದಾಳೆ. ಇದರಲ್ಲಿ ತಾಂಡವ್ದು ಪಾತ್ರವಿದೆ ಎಂದು ಗೊತ್ತಾಗಿದೆ. ಅಷ್ಟೊತ್ತಿಗೆ ಅಳಿಯನ್ನೇ ದೇವರು ಅಂದುಕೊಂಡಿದ್ದ ಸುನಂದಾಳ ಆಗಮನವೂ ಆಗಿದೆ. ಆಕೆಯು ಆ ಹುಡುಗಿಗೆ ಸರಿಯಾಗಿಯೇ ಕ್ಲಾಸ್ ತೆಗೆದುಕೊಂಡಿದ್ದಾಳೆ. ಇದೆಲ್ಲ ಆ ಮನೆ ಹಾಳನ ಕೆಲಸ, ಮಗನ್ನು ಚೂಟಿ ತೊಟ್ಟಿಲನ್ನು ತೂಗೋ ಕೆಲಸ ಮಾಡಿದ್ದಾನೆ ಆ ತಾಂಡವ್ ಎಂದಿದ್ದಾಳೆ. ಈ ಕಿಶನ್ನನ್ನ ಕೆಟ್ಟವನೆಂದು ಬಿಂಬಿಸಲು ಆ ತಾಂಡವ್ ಈ ರೀತಿ ಮಾಡಿದ್ದಾನೆಂದು ಸುನಂದ ಎಲ್ಲರ ಮುಂದೆ ಹೇಳಿಕೊಂಡಿದ್ದಾಳೆ. ಸದ್ಯ ತಾಂಡವ್ ಶ್ರೇಷ್ಠರ ಎಲ್ಲಾ ಕಳ್ಳಾಟ ಬಯಲಾಗಿದೆ. ಭಾಗ್ಯ ಕುಸುಮ ಸುನಂದ ತ್ರಿಶಕ್ತಿ ಜೊತೆಯಾಗಿ ಇವರನ್ನ ಏನು ಮಾಡ್ತಾರೆ ಎಂಬುದು ಕುತೂಹಲ ಕೆರಳಿಸಿದೆ.